ಯುವಶಕ್ತಿ ಕಲಾ ಮತ್ತು ಕ್ರೀಡಾ ಬಳಗ ರಿಜಿಸ್ಟರ್ ಸುಳ್ಯಪದವು ನೇತೃತ್ವದಲ್ಲಿ ಅಕ್ಟೋಬರ್ ಹತ್ತೊಂಬತ್ತರಂದು ಭಾನುವಾರ ನಡೆಯುವ ಐದನೇ ವರ್ಷದ ಯುವಶಕ್ತಿ ಉತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಹಾಗೂ ಲೋಗೋ ಬಿಡುಗಡೆ ಕಾರ್ಯಕ್ರಮವು ಆಯುಧ ಪೂಜಾ ವೇದಿಕೆ ಸುಳ್ಯಪದವು ಇಲ್ಲಿ ನಡೆಯಿತು. ಆಮಂತ್ರಣ ಪತ್ರಿಕೆಯನ್ನು ಶ್ರೀ ಮಂಜುನಾಥ್ ರೋಡ್ ಲೈನ್ಸ್ ಸುಳ್ಯಪದವು ಇದರ ಮಾಲಕರಾದ ರವಿಶಂಕರ್ ಯಾದವ್ ಬಿಡುಗಡೆಗೊಳಿಸಿದರು. ಲೋಗೋವನ್ನು ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿಯ ಕೋಶಾಧಿಕಾರಿಗಳಾದ ಭಾಸ್ಕರ ಹೆಗ್ಡೆ ಬಿಡುಗಡೆಗೊಳಿಸಿದರು.
ಭಾಸ್ಕರ್ ಹೆಗಡೆ ಇವರ ದಿವ್ಯ ಹಸ್ತದಿಂದ ಇದೀಗ ಬಿಡುಗಡೆಗೊಳ್ತಾ ಇದೆ ಯುವಶಕ್ತಿ ಉತ್ಸವ ಎರಡು ಸಾವಿರದ ಇಪ್ಪತ್ತ ಐದು. ಇಂದಿನ ಯುವಶಕ್ತಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಲೋಗೋ ಈಗ ಭಾಸ್ಕರ್ ಹೆಗಡೆ ಇವರ ದಿವ್ಯ ಹಸ್ತದಿಂದ ಅನಾವರಣಗೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವುದರೊಂದಿಗೆ ಆಯುಧ ಪೂಜಾ ಸೇವಾ ಸಮಿತಿ ಅಧ್ಯಕ್ಷರು ಇಲ್ಲಿ ಬಂದು ಸೇರ್ಕೊಳ್ಬೇಕು ಅಂತ ಹೇಳ್ಕೊಳ್ತಾ. ಹಾಗೆ ಶೇಷಪ್ಪ ಪೂಜಾರಿ ಗೌರವಾಧ್ಯಕ್ಷರು, ಆಯುಧ ಪೂಜಾ ಸೇವಾ ಸಮಿತಿ ಎಲ್ಲ ಅತಿಥಿ ಅಭ್ಯಾಗತರೊಂದಿಗೆ ಈ ಲೋಗೋದ ಬಿಡುಗಡೆಯಾಗಿದೆ. ಮುಂದಿನ ಈ ಒಂದು ಯುವಶಕ್ತಿ ಉತ್ಸವ ಉತ್ತಮ ರೀತಿಯಲ್ಲಿ ನೆರವೇರಿಸುವಂತಾಗಲಿ ಅಂತ ಶುಭ ಹಾರೈಸ್ತಾ ವೇದಿಕೆಯ ಮೇಲೆ ಒಂದು ಶಾಲನ್ನು ಗೌರವಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಯುವಶಕ್ತಿ ಕಲಾ ಮತ್ತು ಕ್ರೀಡಾ ಬಳಗದ ಇಪ್ಪತ್ತೈದು ಇವರ ಆಮಂತ್ರಣ ಪತ್ರಿಕೆ ಇದೀಗ ರವಿಶಂಕರ್ ಯಾದವ್ ಇವರ ದಿವ್ಯ ಹಸ್ತದಿಂದ ಬಿಡುಗಡೆಗೊಳ್ಳುತ್ತಿದೆ.
ಮಧುರ ಗಣಪತಿ ಶರಭ ಗಣಪತಿ ಕುಂಭಾಶಿ ಗಣಪತಿ ಶರಣು.
ಈ ಸಂದರ್ಭದಲ್ಲಿ ಆಯುಧಪೂಜಾ ಸೇವಾ ಸಮಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಜಾಗೃತ ಹಿಂದೂ ಜಾಗರಣದ ಅಧ್ಯಕ್ಷರು, ಸರ್ವ ಸದಸ್ಯರು, ಅಯ್ಯಪ್ಪ ಭಜನಾ ಮಂದಿರದ ಅಧ್ಯಕ್ಷರು, ಸರ್ವ ಸದಸ್ಯರು, ಯುವಶಕ್ತಿ ಕ್ಲಬ್ನ ಗೌರವಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಊರ ಪರವೂರ ನಾಗರಿಕ ಬಂಧುಗಳು ಪಾಲ್ಗೊಂಡಿದ್ದರು.
ಹಾಗೆ ಭಾಗವಹಿಸಿದಂತಹ ಎಲ್ಲ ನಮ್ಮ ಶಬರಿನಗರ ಕೋಶ ಕೊರಗಜ್ಜ ಸೇವಾ ಸಮಿತಿಯ ಕೋಶಾಧಿಕಾರಿಗಳಾಗಿರುವಂತಹ ಭಾಸ್ಕರ ಹೆಗ್ಡೆ ಅವರಿಗೆ ಪ್ರೀತಿಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಅಧ್ಯಕ್ಷರಾಗಿರುವಂತಹ ಆಯುಧ ಪೂಜಾ ಸೇವಾ ಸಮಿತಿಯ ಅಧ್ಯಕ್ಷರು ಗಿರೀಶ್ ಕುಮಾರ್, ಹಾಗೆ ಗೌರವಾಧ್ಯಕ್ಷರು ಶೇಷ ಪೂಜಾರಿ ಅವರು ಹಾಗೂ ಪದಾಧಿಕಾರಿಗಳು, ಸರ್ವ ಸದಸ್ಯರಿಗೆ ಈ ಒಂದು ಅವಕಾಶಕ್ಕಾಗಿ.